Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಾಕಷ್ಟು ಜ್ಯುವೆಲ್ರಿ ಕಲೆಕ್ಷನ್ ನಿಮಗೆ ಮಿಕ್ಸಲ್ಲಿರುವಂಥ ಕಂಟೆಂಟ್ಗಳೇ ನಿಮಗೆ ಡೈಲಿ ನಾನು ತರ್ತಾ ಇರೋದು. ಇವತ್ತು ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿರುವಂಥ ಲಾಂಗ್ ಹಾರ, ನೆಕ್ಲೆಸ್, ಹಾಗೆಯೇ ಬ್ಯಾಂಗಲ್ಸ್, ಇಯರಿಂಗ್ಸ್ ಪ್ರತಿಯೊಂದು ಕಲೆಕ್ಷನ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಹೋಗಿ. ಹಾಗೆಯೇ ನಿಮಗೆ ಏನಾದ್ರೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಸಾಕಷ್ಟು ಟ್ರೆಂಡಿಂಗಲ್ಲಿ ಇರುವಂತಹ ಹಾಗೆಯೇ ಲೈಟ್ ವೆಯ್ಟ್ ಆಗಿರುವಂತಹ ಮಾಂಗಲ್ಯ ಚೈನ್ ಡಿಸೈನ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದರ ವೆಯ್ಟ್ ಬಂದು ಜಸ್ಟ್ 4 ಗ್ರಾಮ್ಸ್ ಇರುವಂಥದ್ದು. ಈಗ ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನಿಮಗೆ ಇಯರಿಂಗ್ಸ್ ನೋಡಿ, ಇದು ಬಂದು ನಿಮಗೆ ಡಬಲ್ ಜುಮ್ಕದಲ್ಲಿರುವಂತಹ ಇಯರಿಂಗ್ ಸೆಟ್ಟು. ಈಗ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಇದರ ವೆಯ್ಟುಗಳು ನಮಗೆ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನೀವು ಅದನ್ನು ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ವೆಯ್ಟ್ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ನೋಡಿ. ಹಾಗಿದ್ರೆ ನಿಮ್ಮ ಡಿಸೈನ್ ಇಷ್ಟ ಆಯಿತು ಅಂದರೆ ನೀವು ಲೈಟ್ ವೆಯ್ಟಲ್ಲಿರುವಂತಹ ಹಾಗೆಯೇ ಕಡಿಮೆ ಗ್ರಾಮ್ಸಲ್ಲಿರುವಂತಹ ಕಲೆಕ್ಷನ್ಗಳು ಇವತ್ತು ನಿಮಗೆ ತೋರಿಸ್ತಾ ಇರೋದು. ಈಗ ನಾನು ತೋರಿಸ್ತಾ ಇರುವಂಥ earrings design ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ವೈಟ್ ಪರ್ಲಲ್ಲಿರುವಂತಹ ಇಯರಿಂಗ್ಸು ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಈಗ ನೀವು ತೋರಿಸ್ತಾ ಇರುವಂತಹ ಡಿಸೈನ್ ಬಂದು magalya chain design ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಇದು ಬಂದು 4 ಗ್ರಾಮ್ಸಲ್ಲಿರುವಂಥದ್ದು. ತುಂಬ ಶ್ರೀಮಂತರು, ಈಗ ನಮ್ಮಂಥವರೆಲ್ಲ ನಾವು ಅಂಜಲಿ ಕಟಿಂಗ್ ಡಿಸೈನ್ಸು ಈ ಥರ ಎಲ್ಲ ನಾವು ಇಷ್ಟಪಡ್ತೀವಿ. ಸ್ವಲ್ಪ ದೊಡ್ಡ ದೊಡ್ಡ ಅಫಿಷಿಯಲ್ಸ್ಗಳು ಇಂಥ ಡಿಸೈನ್ಗಳನ್ನ ಇಷ್ಟಪಡೋದು. ನಾವು ಕೂಡ ಹಾಕೊಂಡ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಕಲೆಕ್ಷನ್ ಇಷ್ಟ ಆಗುತ್ತೆ ಅಂತ ಹೇಳಿ ಶೇರ್ ಮಾಡಿದ್ದೀನಿ. ಶಾರ್ಟ್ಸ್ ವೀಡಿಯೋಗಳನ್ನೂ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಇದು ಬಂದು ನಾನು ಇವತ್ತು ತೋರಿಸ್ತಿರುವ ಕಲೆಕ್ಷನ್ನು ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು, ಮೈಸೂರು. ಇದು ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಮಾಂಗಲ್ಯ ಚೈನ್ ಡಿಸೈನು. ಈಗ ನೆಕ್ಸ್ಟು ನೋಡ್ತಾ ಇರುವಂತಹ ಡಿಸೈನ್ ಬಂದು ಇದು ಬಂದು ನಿಮಗೆ ತ್ರಿಬಲ್ ಜುಮ್ಕಾ ಅಂತಲೇ ಕರೀತಾರೆ. ಇದಂತೂ ಅಲ್ಟಿಮೇಟ್ ಆಗಿದೆ ಡಿಸೈನ್ ಅಂತಲೇ ಹೇಳ್ಬೋದು, ಸೂಪರ್ ಆಗಿದೆ. ಇದರ ವೆಯ್ಟ್ ಬಂದು 13 ಗ್ರಾಮ್ಸ್ ಇರುವಂಥದ್ದು. ನೆಕ್ಸ್ಟು ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಮಾಂಗಲ್ಯ ಚೈನ್ ಡಿಸೈನು. ಇದರ ವೆಯ್ಟ್ ಬಂದು ಜಸ್ಟ್ ನಿಮಗೆ 3 ಗ್ರಾಮ್ಸ್ ಇರುವಂಥದ್ದು. ಇದು ಕೂಡ ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟು ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಲಾಂಗ್ ಹಾರ. ಇದರ ವೆಯ್ಟ್ ಬಂದು ನಿಮಗೆ 30 ಗ್ರಾಮ್ಸ್ ಇರುವಂಥದ್ದು. ಇದು ಕೂಡ ಅಷ್ಟೇ ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಲಕ್ಷ್ಮೀ ಪೆಂಡೆಂಟಲ್ಲಿರುವಂಥ ಲಾಂಗ್ ಹಾರ ಇದು ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ ಯೂನಿಕ್ ಆಗಿದೆ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಮಾಂಗಲ್ಯ ಚೈನ್ ಡಿಸೈನು. ಇದರ ವೆಯ್ಟ್ ಬಂದು ಜಸ್ಟ್ 12 ಗ್ರಾಮ್ಸ್ ಇರುವಂಥದ್ದು. ಸಾಮಾನ್ಯವಾಗಿ ಮಾಂಗಲ್ಯ ಚೈನ್ ನಾವು ಮಾಡಿಸ್ಕೋತೀವಿ ಅಂದರೆ ಸ್ಟಾರ್ಟಿಂಗಿಂದಲೇ 20 ಗ್ರಾಮ್ಸ್ ಇರುತ್ತೆ. ಅಂಥದ್ರಲ್ಲಿ ಇವತ್ತು 4 ಗ್ರಾಮ್ಸಿಂದನೂ ಕೂಡ ನಾನು ಮಾಂಗಲ್ಯ ಚೈನ್ ಡಿಸೈನ್ಗಳನ್ನ ನಿಮಗೋಸ್ಕರ ತಂದಿದ್ದೀನಿ. ಆದಷ್ಟು ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೇನೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ನೋಡಿ. ಈಗ ನಾನು ತೋರಿಸ್ತಿರುವಂಥ ಡಿಸೈನ್ ನೋಡಿ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಇದರ ಗ್ರಾಮ್ಸ್ ಬಂದು 10 ಗ್ರಾಮ್ಸ್ ಇರುವಂಥದ್ದು. ನೆಕ್ಸ್ಟ್ ಡಿಸೈನ್ ನೀವು ನೋಡ್ತಾ ಇರುವಂಥದ್ದು ನಂದಿ ಜ್ಯುವೆಲರ್ಸು. ಹಾಗೆಯೇ ಇದರ ವೆಯ್ಟ್ ಬಂದು 25 ಗ್ರಾಮ್ಸ್ ಇರುವಂಥದ್ದು. ಇದು ಬಂದು ಮಾಪ್ ಚೈನ್ ಅಂತಲೂ ಕೂಡ ಕರೀತಾರೆ. ನೀವು ಏನಾದ್ರೂ ಮಾಂಗಲ್ಯ ಚೈನ್ ಏನಾದ್ರು ಸರ್ಚ್ ಮಾಡ್ತಿದ್ರೆ ಬೇಕಾದ್ರೆ ಮಾಪ್ ಚೈನ್ ಅಂತಲೂ ನೀವು ಡಿಸೈನ್ ಸರ್ಚ್ ಮಾಡಿ ನೋಡಿ. ಹಾಗೆ ನೀವು ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ಬಂದು ಎಷ್ಟು ಚೆನ್ನಾಗಿದೆ ಅಂದರೆ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್. ಇದು ಬಂದು ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ 6 ಗ್ರಾಮ್ಸ್ ಇರುವಂಥದ್ದು. ಹಾಗೆ ನೀವು ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ನೀವೇ ನೋಡ್ತಾ ಇರ್ಬೋದು, ಮಾಂಗಲ್ಯ ಚೈನ್ ಡಿಸೈನು. ಇದರ ಬಂದು ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಹಾರಮ್ ಡಿಸೈನು. ಇದಂತೂ ಡಬಲ್ ಹಾರ ಅಂತಲೇ ಕರೀತಾರೆ. ಇದು ಒಂದು ನಿಮಗೆ ಲಕ್ಷ್ಮೀ ಪೆಂಡೆಂಟಲ್ಲಿ ಇರುವಂಥದ್ದು, ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಲಕ್ಷ್ಮೀ ಪೆಂಡೆಂಟಲ್ಲಿ ಇರುವಂಥದ್ದು ಚೋಕರ್ ಡಿಸೈನ್ ಅಂತಲೇ ಕರೀತಾರೆ. ಇದು ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಗ್ರೀನ್ ಪರ್ಲಲ್ಲಿರುವಂಥ ನೆಕ್ಲೆಸ್ಸು. ನೀವೇನಾದರೂ ವೀಡಿಯೋ ಏನಾದರೂ ನಿಮಗೆ ತುಂಬ ಸ್ಪೀಡ್ ಆಯಿತು ಅಂತ ಏನಾದರೂ ಅನಿಸಿದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇಲೇ ನೋಡಿ. ಹಾಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಇದು ನೆಕ್ಸ್ಟ್ ಒಂದು ತೋರಿಸ್ತಿರುವಂಥ ಬ್ಯಾಂಗಲ್ಸ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿರುವಂಥದ್ದು. ಇದು ಬಂದು ನಿಮಗೆ 4 ಸೆಟ್ಟಿಂದ 50 ಗ್ರಾಮ್ಸ್ ಆಗುವಂಥದ್ದು. 4 ಬಳೆಯಿಂದ 50 ಗ್ರಾಮ್ಸಲ್ಲಿ ಕವರ್ ಆಗಿರುವಂಥದ್ದು. ಇದು ಕೂಡ ನಾನು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ನೀವು ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ಬಂದು ಇದು ಬಂದು necklace design, ಗ್ರೀನ್ ಪರ್ಲಲ್ಲಿ ಇರುವಂಥದ್ದು, ನಂದಿ ಜ್ಯುವೆಲ್ಲರಲ್ಲಿ ಅವೈಲೇಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಜಸ್ಟು 5 ಗ್ರಾಮ್ಸ್ ಇರುವಂಥದ್ದು. ಮಾಂಗಲ್ಯ ಚೈನ್ ಡಿಸೈನ್ ಆಲ್ಮೋಸ್ಟ್ ಇವತ್ತೆಲ್ಲ 3 ಗ್ರಾಮ್ಸ್ 4 ಗ್ರಾಮ್ಸಿಂದ ಎಲ್ಲ ಕವರ್ ಆಗಿರುವಂತಹ ಮಾಂಗಲ್ಯ ಚೈನ್ ಡಿಸೈನ್ ನಿಮಗೆ ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಹಾಗೆಯೇ ನಿಮ್ಗೆ ಏನಾದರೂ ವೀಡಿಯೋ ಯೂಸ್ಫುಲ್ ಅನಿಸಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Bye bye friends.